ನಮಸ್ಕಾರ. ಇವತ್ತ ಒಂದು ಹೇಳಿಕೆ ಕೊಡೋದು ಏನಪ್ಪಾ ಅಂದ್ರೆ, ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿ, ಜಮಖಂಡಿ ಬೆಳಗಿ ರಸ್ತೆ ಮಧ್ಯೆ ಇರತಕ್ಕಂಥ ಪ್ಲಾಟ್ನಲ್ಲಿ ಸುಮಾರು ಹದಿನೈದರಿಂದ ಎರಡು ಸಾವಿರ ಜನಸಂಖ್ಯೆ ಐತಿ. ಇಲ್ಲೊಂದು ಬಸ್ ನಿಲ್ದಾಣ ಅವಶ್ಯಕತೆ ಐತಿ ಅಂತೇಳಿ ಈಗಾಗಲೇ ಸಾಕಷ್ಟು ಬಾರಿ ಶಾಸಕರಿಗೂ ಹಾಗೂ ಮತ್ತು ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ ನಾವು. ಆದ್ರೆ ಏನ್ ನಾವು ಪ್ರತಿಭಟನೆ ಕುಳಿತಾಗ ಜಮಖಂಡಿ ಶಾಸಕರಾದಂಥ ಜಗದೀಶ್ ಗುರುಗುಂಟಿ ಅವರು ಬಂದು ಪ್ಲಾಟಿನ ಸಮಸ್ಯೆಗಳನ್ನು ಆಲಿಸುವಾಗ, ಇಲ್ಲಿ ಬಸ್ ಸ್ಟ್ಯಾಂಡ್ ನಾವು ಅನುದಾನ ತಂದಿವಿ, ಭೂಮಿ ಪೂಜೆನ ಮಾಡ್ತೀವಿ ಅಂತ ಹೇಳಿ ಭೂಮಿ ಪೂಜೆ ಮಾಡಿ ಇದು ಬಸ್ ನಿಲ್ದಾಣದ ಕಟ್ಟಡವನ್ನ ಗುತ್ತಿಗೆದಾರರ ಮೂಲಕ ಕಟ್ಟಡ ಪ್ರಾರಂಭಿಸಿ ಅವತ್ತೇ ಪ್ರಾರಂಭಿಸಿ ಹೋಗಿದ್ದಾರೆ. ಆದ್ರ ಕಟ್ಟಡ ಫೌಂಡೇಶನ್ ಮುಗಿದ್ರು ಯಾಕೆ ಅರ್ಧೋಟಕ್ಕೆ ನಿಂತೈತಿಪ್ಪ? ಕಾರಣ ಏನಂದ್ರ, ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರ ಕಡೆಗಣನೆ ಖಂಡಿಸಿ ನಾವೊಬ್ಬರ ಬಂಡಾಯ ಇದ್ದೀವಿ. ನನ್ನ ಒಬ್ಬನ ಕಾರಣಕ್ಕಾಗಿ ಇವತ್ತ ನೂರಾರು ಜನ ಸಾರ್ವಜನಿಕರು, ಸುಮಾರು ಹದಿನೈದು ನೂರಕ್ಕೂ ಹೆಚ್ಚು ಸಾರ್ವಜನಿಕರು ಇರುವಂತ ಸ್ಥಳದೊಳಗೆ ಬಸ್ ನಿಲ್ದಾಣವನ್ನ ಕಟ್ಟಡ ಪೆಂಡಿಂಗ್ ಇಡ್ರಿ, ಅದನ್ನ ತಡೆ ಹಿಡ್ರಿ ಅಂತೇಳಿ ಇವತ್ತ ಗುತ್ತಿಗೆದಾರರಿಗೆ ಹೇಳಿದಾಗ ಒಂದು ತಿಂಗಳಾದ್ರೂ ಕಟ್ಟಡ ಅದು ಯಾವುದೇ ಪೂರ್ಣಗೊಳಿಸುವ ಕೆಲಸ ಪ್ರಾರಂಭಿಸಿಲ್ಲ. ಆದ್ರೆ ನನ್ನ ಒಬ್ಬನ ಕಾರಣಕ್ಕಾಗಿ ಶಾಸಕರು ಈ ರೀತಿ ಮಾಡುವುದು ಸರಿ ಅಲ್ಲ ಅಂತೇಳಿ ನಾವು ಸಾರ್ವಜನಿಕರ ಮೂಲಕ ಒಂದು ಎಚ್ಚರಿಕೆ ಕೊಡಾಕತ್ತೀವಿ. ಇದು ಬಸ್ ನಿಲ್ದಾಣ ಸಾರ್ವಜನಿಕರ ಕೆಲಸ ಇದೆ, ಗದಿಗೆಪ್ಪ ಧಾರವಾಡದ ಕೆಲಸ ಅಲ್ಲ. ವೈಯಕ್ತಿಕ ನಾನು ವೈಯಕ್ತಿಕ ಕೆಲಸ ಏನಾದ್ರು ಇದ್ರ ಅದನ್ನ ತಡೆ ಹಿಡ್ರಿ ನೀವು. ಆದ್ರ ಸಾರ್ವಜನಿಕ ಕೆಲಸ ಯಾವಾಗ ತಡೆಯಾಗತ್ತೀರಿ? ಇದು ಸರ್ಕಾರದ ಅನುದಾನದಲ್ಲಿ ಬರ್ತಕ್ಕಂತ ಕೆಲಸ. ಮೇಲಾಗಿ ಏನ್ ಹೇಳಕತ್ತೀರಿ? ಇನ್ನೂ ಕೆಲವೊಬ್ರು ಹೇಳ್ತಾರ ಅನುದಾನ ಬಂದಿಲ್ಲ, ಅನುದಾನ ಬರ್ಲ್ದನ ಕೆಲಸ ಪೆಂಡಿಂಗ್ ಇಟ್ಟಾರ ಅಂತ ಹೇಳಕತ್ತೀರಿ ನೀವು. ಸರ್ಕಾರದಿಂದ ಅನುದಾನ ಬರಲಿಲ್ಲ ಅಂದ್ರೆ ಶಾಸಕರು ಯಾವ ರೀತಿ ಪೂಜೆ ಮಾಡಿದ್ರು, ಗುತ್ತಿಗೆದಾರರಿಗೆ ಯಾವ ರೀತಿ ಕೆಲಸ ಚಾಲೂ ಮಾಡಿದ್ರು ಅನ್ನೋದು ತಿಳ್ಕೊಬೇಕಾಗಿತ್ತು. ಇವತ್ತು ನಿಮ್ಗೆ ಅನುದಾನ ಬಂದಿರುತ್ತೆ ಬಿಟ್ಟೈತಿ ಗೊತ್ತಿಲ್ಲ, ಕೆಲಸ ಪ್ರಾರಂಭಿಸಿರ್ಲು ಆ ಕೆಲಸ ಪೂರ್ಣಗೊಳಿಸ್ರಿ. ಇಲ್ಲದೇ ಇದ್ರ ನಾವು ಬರುವ ಸೋಮವಾರ ದಿನ ಶಾಸಕರ ಮನೆ ಮುಂದೆ, ಜಮಖಂಡಿಯಲ್ಲಿರ್ತಕ್ಕಂಥ ಶಾಸಕರ ಮನೆ ಮುಂದೆ ಸುಮಾರು ನೂರಾರು ಜನ ಸಾರ್ವಜನಿಕರು ಸೇರಿ ಅವ್ರ ಮನೆ ಮುಂದೆ ಧರಣಿ ಕುಂಡಿರ್ತೀವಿ. ಕಟ್ಟಡ ಪ್ರಾರಂಭವಾಗುವವರೆಗೂ ಎದ್ದೇಳುವುದಿಲ್ಲ ನಾವು. ಅದಕ್ಕಾಗಿ ಸನ್ಮಾನ್ಯ ಶಾಸಕರು ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಏನು ಗುತ್ತಿಗೆದಾರರಿಗೆ ನೀವು ನೀಡಿದಿರಿ ಕೆಲಸವನ್ನ, ಅವರ ಮೂಲಕ ಈ ಕೆಲಸ ಶೀಘ್ರ ಪ್ರಾರಂಭ ಮಾಡಬೇಕ, ಮುಕ್ತಾಯಗೊಳಿಸ್ಬೇಕು ಈ ಕೆಲಸ. ಇದು ಸಾರ್ವಜನಿಕ ಕೆಲಸ. ಈ ರೀತಿ ತಡೆ ಹಿಡಿದು ನಿಮ್ಮ ಸಣ್ಣತನವನ್ನು ತೋರ್ಸಾಕ್ತೈತಿ. ನೀವು ಯಾರ್ದೋ ಮಾತು ಕೇಳಿ ಈ ರೀತಿ ಸಾರ್ವಜನಿಕರ ಕೆಲಸ ಸಹ ಪೆಂಡಿಂಗ್ ಇಡಾಕತ್ತಿರಲ್ಲ. ಇದು ನಾವು ಬಿಜೆಪಿ ಕಾರ್ಯಕರ್ತರ ಅನ್ನುವಂಥದ್ದನ್ನ ಹೇಳ್ಕೊಳಕ್ಕೂ ನಾಚಿಕೆ ಬರಾಕತ್ತೈತಿ ಇವತ್ತು.
ಇವತ್ತು ಪಕ್ಷವನ್ನ ಅಳಗಾಲ ಹಚ್ಚಾಕತ್ತೀರಿ ನೀವು, ಅದ ಬೇರೆ ಮಾತ. ಅದನ್ನ ನಾವು ಬಂಡ ಎದ್ದೀವಿ, ಅದನ್ನ ನಾವು ಏನ್ ಸರಿಪಡಿಸ್ಬೇಕು, ಯಾರಿಗೆ ಏನ್ ಮಾಡಬೇಕು, ಎಲ್ಲಿ ಅದಕ್ಕ ನಾವು ಅದನ್ನ ಸರಿಪಡಿಸ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ಆದ್ರ ಸಾರ್ವಜನಿಕ ಕೆಲಸ ಏನ್ ಪೆಂಡಿಂಗ್ ಇಡಾಕತ್ತೀರಿ, ಇದು ಖಂಡನೀಯವಾದದ್ದ ವಾದದ್ದು. ಮುಂದೊಂದು ದಿನ ಇದು ಪಾಠ ಕಲಿಸ್ಬೇಕಾಕತ್ತಿ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೀವಿ. ದಯಮಾಡಿ ಶೀಘ್ರಗತಿಯಲ್ಲಿ ಇದು ಕೆಲಸ ಮುಕ್ತಾಯಗೊಳ್ಳಬೇಕ. ಇಲ್ಲದೇ ಇದ್ರ ಶಾಸಕರ ಮನೆ ಮುಂದೆ ಬರುವ ಸೋಮವಾರ ದಿನ ನೂರಾರು ಜನ ಕೂಡಿ ನಾವು ಧರಣಿ ಕುಂಡಿರ್ತೀವಿ, ಹೋರಾಟ ಮಾಡ್ತೀವಿ. ಇದು ಎಚ್ಚರಿಕೆ ಸಂದೇಶ. ಇದು ಶಾಸಕರ ಯಾರ್ದೋ ಮಾತು ಕೇಳಿ ಈ ರೀತಿ ಸಣ್ಣತನ ತೋರ್ಸಾಕತ್ತಿರಲ್ಲ, ಇದು ಬಹಳ ಕೆಟ್ಟ ಪರಿಣಾಮ ಬೀರಾಕತೈತಿ. ಇದು ದಯಮಾಡಿ ಶೀಘ್ರ ಕೆಲಸ ಪ್ರಾರಂಭ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.